ಅಪ್ಪು ಅಂತ ಸರ್.
ಅಪ್ಪು ನೋಡಪ್ಪ, ನಮ್ಮ ಅಪ್ಪು ಅಭಿಮಾನಿ ಅಪ್ಪು ಅಂತ ನೋಡಿ. ಅವರು ಖಂಡಿತ ನಮ್ಮ ಜಾತಿ ಧರ್ಮ ಅದು ಇದು ಅಂತ ಹೇಳಿದ್ರೆ ಇಲ್ಲ, ನಮ್ಗೆ ವ್ಯವಸ್ಥೆನೇ ಬೇಕು, ನಮ್ಮ ತೆರಿಗೆ ಹಣಕ್ಕೆ ಲೆಕ್ಕ ಬೇಕು ಅಂತ ಹೇಳ್ಬಿಟ್ಟು ಹೇಳಿದ್ರು. ನಮ್ಮ ಈ ನೀವೇನಾದ್ರೂ ಓಟ್ ಹಾಕಿ ನಮ್ಮನ್ನ ಕೆಲ್ಸಕ್ಕೆ ಇಟ್ಕೊಂಡ್ರೆ ಗೆಲ್ಸೋದು ಅಂತ ಹೇಳಲ್ಲ ನಾವು, ಕೆಲ್ಸಕ್ಕೆ ಇಟ್ಕೊಂಡ್ರೆ.
ನಮ್ಮ ಕರ್ನಾಟಕದಲ್ಲಿ ನಾವು ಇದೀವಿ ಅಂದ್ರೆ ನಮಗೆ ಬಂದು ನಮ್ಗೆ ಹಿಂದುತ್ವನ ಉಳಿಬೇಕು, ಹಿಂದುತ್ವ ಒಂದ ಉಳಿಬೇಕು ನಮಗೆ.
ಹಾ ಹಾ ಹ್ಮ್ ಹಾ
ಹಾಂ, ಅದ್ರ ಸಲುವಾಗರ ನಾವು ಬಿ ಜೆ ಪಿಗಾರ ಹಾಕ್ತೀವಿ. ಒಂದು ಹಿಂದುತ್ವ ನಮ್ಮ ನಮ್ದು ನಮ್ಮ ಹೆಮ್ಮೆ ಲಾಸ್ಟ್ ನಾವು ಹಿಂದುವಾಗ ನಾವು ಹುಟ್ಟಿವಿ, ನಮ್ಮ ಹೆಮ್ಮೆಯಿಂದ ನಾವು ಬಿ ಜೆ ಪಿ ಬಿ ಜೆ ಪಿಗೆ ಹಾಕ್ತೀವಿ ನಾವು.
ಹ್ಮ್ ಈಗ ನಾನು ನಿನ್ನ ಹೆಗ್ಲ ಮೇಲೆ ಕೈ ಹಾಕೊಂಡಿದ್ದೀನಿ, ನೀನ್ ಧರ್ಮ ನೋಡಿ ಹಾಕಣ್ಣ, ಮನುಷ್ಯತ್ವದಿಂದ ಧರ್ಮ ನನಗೂ ಬೇಕು.
ಮನುಷ್ಯತ್ವದಿಂದ ಚಲೋ ಕೊಡ್ತಾರೆ.
ನಾನು ಹಣೆಗೆ ಬಟ್ಟೆ ಇಟ್ಕೊಂಡಿದ್ದೀನಿ ನೋಡಿ, ಇಲ್ಲಿ ಹಣೆಗೆ ನಾನು ಬಟ್ಟೆ
ಬಿ ಜೆ ಪಿ ಅಂದ್ರೆ
ನಮ್ದೆಲ್ಲ ನಮ್ಮ
ಇಟ್ಕೊಂಡಿದ್ದೀನಿ.
ನಮ್ಗೆ ಒಂದು ಹಿಂದುತ್ವ ಉಳಿತೈತಿ,
ಕರ್ನಾಟಕ ಎಲ್ಲ ಉದ್ಧಾರ ಆಗಬೇಕು, ಚೆನ್ನಾಗಿರ್ಬೇಕೆಲ್ಲ. ನಮಗೆ ನಮ್ಗೆ ಏನು ಬೇಕು ವ್ಯವಸ್ಥೆ ಅದೆಲ್ಲ ಮಾಡಿಕೊಡ್ಬೇಕು.
ಎಲ್ಲ ಮಾಡ್ಕೊಡ್ತಾರ.
ನಮ್ದೇನು ಸ್ಟೂಡೆಂಟ್ ಲೈಫಿಗೆ ಏನು ವ್ಯವಸ್ಥೆ ಬೇಕಲ್ಲ ಅದೆಲ್ಲ ಮಾಡಿಕೊಡ್ಬೇಕು. ನಮ್ಮ ಸ್ಕಾಲರ್ಶಿಪ್ ಆಯಿತು, ನಮ್ಮ ಬಸ್ಸಿನ ವ್ಯವಸ್ಥೆ
ಅದು ನಿಮ್ಗೆ ಏನೇನು ವ್ಯವಸ್ಥೆ ಬೇಕೋ ಇದೆಲ್ಲಾನು ನೀವು ಓಟ್ ಹಾಕಿದ್ಮೇಲೆ ಎಮ್ ಎಲ್ ಎ ಅನ್ನೋ ಕೆಲ್ಸಗಾರರು ಅವರು ನಮಗೆ, ಅವರು ಬಂದು ತಿರ್ಗಾ ನಿಮ್ಮನ್ನ ಕೇಳಿ ಕೆಲಸ ಮಾಡ್ತಾರಾ ಇಲ್ಲ ಅವ್ರಿಗೆ ಇಷ್ಟ ಬಂದಾಗ ಮಾಡ್ತಾರಾ?
ಅದೆಲ್ಲ ಮಾಡಲ್ಲ ಸರ್, ಅದೆಲ್ಲ ಮಾಡಲ್ಲ ಸರ್.
ಏನು?
ಓಟ್ ಓಟ್ ಬೇಕಾದ್ರೆ ಅಷ್ಟೇ ಬರ್ತಾರೆ, ಕೆಲಸ ಬೇಕಾದ್ರೆ ಯಾರೂ ಬರಲ್ಲ ಸರ್.
ಹಾ, ಅಲ್ಲ, ಇವ್ರು ಹೇಳಿದ್ರು ನಾವು ಬಿ ಜೆ ಪಿಗೆ ಓಟ್ ಹಾಕೋದು ಅಂತ.
ಹೌದು, ನಮಗೆ ನಮಗೆ ಏನು ಸಿಕ್ಕ್ರಿ ಬೀಳಲಿ ಅಣ್ಣ, ನಮ್ಮ ಕರ್ನಾಟಕದಲ್ಲಿ ನಾವು ಇದೀವಿ ಅಂದ್ರೆ ನಮಗೆ ಬಂದು ನಮ್ಗೆ ಹಿಂದುತ್ವನ ಉಳಿಬೇಕು, ಹಿಂದುತ್ವ ಒಂದ ಉಳಿಬೇಕು ನಮಗೆ.
ಖಂಡಿತ ಅಲ್ಲ. ಹಾ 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 ಹ್ಮ್ ಹಾ
ಹಾಂ, ಅದ್ರ ಸಲುವಾಗರ ನಾವು ಬಿ ಜೆ ಪಿಗಾರ ಹಾಕ್ತೀವಿ. ಒಂದು ಹಿಂದುತ್ವ ನಮ್ಮ ನಮ್ದು ನಮ್ಮ ಹೆಮ್ಮೆ ಲಾಸ್ಟ್ ನಾವು ಹಿಂದುವಾಗ ನಾವು ಹುಟ್ಟಿವಿ, ನಮ್ಮ ಹೆಮ್ಮೆಯಿಂದ ನಾವು B J P B J ಪಿಗೆ ಹಾಕ್ತೀವಿ ನಾವು.
ಹ್ಮ್
ಹಾಕೋದಂದ್ರು ನಮ್ಮ
ಹಂಗಾದ್ರೆ ನಿಮ್ದು ಟ್ಯಾಕ್ಸ್ ಮನಿಗೆ ಲೆಕ್ಕ ಬೇಡ, ನಿನ್ ಟ್ಯಾಕ್ಸ್ ಮನಿಯಿಂದ ನೀನು ಉದ್ಧಾರ ಆಗೋದು ಬೇಡ, ನಿನ್ ಟ್ಯಾಕ್ಸ್ ಮನಿಯಿಂದ ನೀನ್ ಚೆನ್ನಾಗಿ ಓದೋದು ಬೇಡ, ನಿನ್ ಟ್ಯಾಕ್ಸ್ ಮನಿಯಿಂದ ನಿನಗೆ ನಿನ್ ಟ್ಯಾಕ್ಸ್ ಮನಿಯಿಂದ ನಿನಗೆ ಒಳ್ಳೆ ಹಾಸ್ಪಿಟ್ಲ್ ಬೇಡ, ನಿನ್ ಟ್ಯಾಕ್ಸ್ ಮನಿಯಿಂದ ನಿನಗೆ ಒಳ್ಳೆ ರೋಡ್ ಬೇಡ, ನನಗೆ ಹಿಂದೂ ಮಾತ್ರ ಬೇಕು, ನಾನು ಹಿಂದೂಗಳು ಮಾತ್ರ ಬೇಕು ಅಷ್ಟೇ.
ಅದೇ ನಾವು ಶಾಲೆನ ಬಿಟ್ಟು ಬಿಟ್ಟಿವಣ್ಣ.
ಅದೆಲ್ಲ ಅದೆಲ್ಲ ಬೇಕು ಸರ್.
ಹಾಂ
ಅದೆಲ್ಲ ಪ್ರತಿ ಜನರಿಗೂ ನಾವೆಲ್ಲ ಓಟ್ ಹಾಕೀವಿ ಅಂದ್ರೆ ಎಲ್ಲರಿಗೂ ಬೇಕು.
ಹಾಂ
ಸರಿಯಾಗಿ ವ್ಯವಸ್ಥೆ ಮಾಡಿಸ್ಬೇಕು, ರಸ್ತೆ ಆಗಲಿ, ಹಾಸ್ಪಿಟಲ್ದಾಗಲಿ, ಯಾವುದೇ ಒಂದು ಸಾರ್ವಜನಿಕ ಅವ್ರದ್ದು ಹಕ್ಕದು, ಅದು ನಾವು ಮಾಡ್ತಾ ಇರ್ಬೇಕಷ್ಟೇ.
ಓಕೆ ಹ್ಞೂ ಹ್ಞೂ ಓಕೆ
ಅವರು ನಾವು ಓಟ್ ಹಾಕಿದ್ವಿ ಅಂತ ಅದು ಅವ್ರು ಕೆಲಸ ಮಾಡಬೇಕು.
ಹ್ಞೂ
ಅವರು ನಾವು ಓಟ್ ಹಾಕೀವಿ, ನಮ್ಮ ಗೆಲ್ಸೀವಿ, ನಾವೇ ಎಮ್ ಎಲ್ ಎ ಅಂತಂದು ಮಾಡಿದರೆ, ಈ ಥರ ಮಾಡಿದರೆ ನಾವು ಅಂದ್ರೆ ಏನು ಮಾಡೋಕ್ಕಾಗಲ್ಲ ಸರ್.
ಬಾ ಈ ಕಡೆ ಬಾ. ಹಾಂ ಹಾಂ ಈಗ ನಾನೊಂದು ಇನ್ನೊಂದು ಪ್ರಶ್ನೆ ಕೇಳ್ತೀನಿ. ಹಾಂ, ಈಗ ನನ್ನ ಜಾತಿ ನನ್ನ ಧರ್ಮ ನನ್ನ ಮನೇಲಿ ಇಟ್ಕೋತೀನಿ, ನಾನು ಟ್ಯಾಕ್ಸ್ ಕಟ್ತಾ ಇದ್ದೀನಿ ಜಿ ಎಸ್ ಟಿ. ಈಗ ನೋಡು, ನೀವು ಶರ್ಟ್ ಕಟ್ ತೊಗೊಂಡಿದ್ರು ಈ ಶರ್ಟ್ ತೊಗೊಂಡಿದ್ರು ನೀವೆಲ್ಲರೂ ಜಿ ಎಸ್ ಟಿ ಕಟ್ಟಿದ್ದೀರಿ. ನಿಮ್ಮ ಜಿ ಎಸ್ ಟಿ ದುಡ್ಡಿಂದಾನೇ ಸರ್ಕಾರ ನಡೀತಾ ಇರೋದು ಅಲ್ವಾ?
ಗೊತ್ತು ಗೊತ್ತು, ಅದು ಮಾತ್ರ
ಅಲ್ವಾ? ನೀನು ಬೆಳಗ್ಗೆ ಎದ್ದು ಬ್ರಷಿಂದ ಪೇಸ್ಟಿಂದ ಸೋಪಿಂದ ಹಿಡಿದು ರಾತ್ರಿ ಮನ್ಕೊಳ್ಳೋ ಬೆಡ್ಶೀಟ್ವರೆಗೂ ಹಾಸಿಗೆವರೆಗೂ ನೀನು ಜಿ ಎಸ್ ಟಿ ಕಟ್ಟಿರ್ತೀಯ ಅಲ್ವಾ?
ಕಟ್ಟಿರ್ತೀನಿ.
ಸೊ ಈ ಜಿ ಎಸ್ ಟಿ ದುಡ್ಡಿಂದಾನೇ ಸರ್ಕಾರಗಳು ನಡೆಯೋದು.
ಆ ಜಿ ಎಸ್ ಟಿ ದುಡ್ಡು ಏನಕ್ಕೆ ಬಳಕೆ ಆಗ್ಬೇಕು ಗೊತ್ತಾ?
ಜಿ ಎಸ್ ಟಿ ದುಡ್ಡೆಲ್ಲ ಸರ್, ಇದು ನಾವು ಹೇಳಿದ್ವಲ್ಲ, ಈಗ ರೋಡ್ ಆಗಲಿ, ರಸ್ತೆಗಾಗಲಿ, ಬಡ ಮಕ್ಕಳಿಗೆ ಹಾಸ್ಪಿಟಲು, ಮತ್ತು ಏನು ಏನೋ ಒಂದು ಒಟ್ಟು ಬಡ ಬಡತನ ಪರಿಸ್ಥಿತಿ ಇದ್ದವರಿಗೆಲ್ಲ ವ್ಯವಸ್ಥೆ ಆಗ್ಬೇಕು ಸರ್.
ಅಲ್ವಾ?
ಮತ್ತು ನಮ್ಮ ಸ್ಟೂಡೆಂಟ್ ಲೈಫಿಗೆ ಸ್ಕಾಲರ್ಶಿಪ್ ಬರಬೇಕು ಮೇನ್ ಅದು ಸರ್.
ಹ್ಮ್ ಹೌದು.
ಯಾಕಂದರೆ ಈ ಸತ ನಮ್ಮ ಸ್ಕಾಲರ್ಶಿಪ್ಪೇ ಬಂದಿಲ್ಲ ಸರ್ ಈ ವರ್ಷ ನಮಗೆ.
ಹ್ಮ್
ಪ್ರತಿ ವರ್ಷ ಬರ್ತಿತ್ತು.
ಅಲ್ಲ, ಇವರು ಜಾತಿನೇ ಮುಖ್ಯ, ನನಗೆ ಧರ್ಮನೇ ಮುಖ್ಯ ಅಂದ್ರು. ನಿನ್ಗೆ ಯಾಕೆ ಸರ್ಟಿಫಿಕೇಟ್ ಕೊಡ್ಬೇಕು, ನನಗೆ ಧರ್ಮನೇ ಮುಖ್ಯ ಅಂತಂದ್ರು ಇವರು ನಿಮ್ ಹುಡುಗ.
ಒಬ್ಬೊಬ್ರು ಥಾಟ್ ಹಂಗಿರುತ್ತೆ ಸರ್, ಒಬ್ಬೊಬ್ಬರು ಈ ಥರ ಯೋಚನೆ ಮಾಡ್ತಾರೆ.
ಇದಕ್ಕೇನ್ ಹೇಳ್ತೀಯ? ಇವ್ರು ನಿಮ್ಮ ನಿಮ್ಮ ಫ್ರೆಂಡೇ ಹೇಳ್ತಾವ್ರೆ.
ಅವ್ರು ಕಲ್ತಾನ ನಾವ್ ಎಲ್ಲ ಮ ಬರ್ತೈತಣ್ಣ. ನಾವು ಕಲ್ತಿಲ್ಲ, ನಾವು ದುಡ್ದು ಕೇಸ್ ನಾವು ತಿನ್ನೋರು, ನಮ್ಗೆ ಅದು ಒಂದಾಗ ಬರ್ತಾನ.
ಹ್ಮ್
ನಾವು ದುಡ್ದಾಗ ನಮ್ದೆಲ್ಲ ನಡಿತೈತಿ. ಆದ್ರೆ ನಾವು ದುಡಿತೀವಿ, ನಾವು ತಿಂತೀವಿ ಅಂತ ಅರ್ಥ ಆಗೈತಣ್ಣ.
ಅಲ್ಲ, ಅವ್ರು ಹೇಳಿದ ಅರ್ಥ ಆಯ್ತಾ ಸರ್? ಜಾತಿ ಧರ್ಮ ನನಗೆ ಮುಖ್ಯ ಅಲ್ಲ ಸರ್, ನನಗೆ ನನ್ನ ಎಜುಕೇಶನ್ ಮುಖ್ಯ, ನನ್ನ ಸ್ಕಾಲರ್ಶಿಪ್ ಬರಬೇಕು, ನಾನು ಚೆನ್ನಾಗಿ ಓದಬೇಕು, ನಾನು ಒಂದು ವ್ಯಕ್ತಿ ಆಗ್ಬೇಕು ಅಂತ ಅವ್ರು ಹೇಳಿದ್ರು.
ಹಾಂ,
ಅದು ಮುಖ್ಯನಾ, ನಮ್ಮ ಧರ್ಮ ಮುಖ್ಯನಾ? ನಮ್ಮ ಧರ್ಮ ನಾನು ಮನೇಲಿ ಇಟ್ಕೋತೀವಿ.
ಎರಡೂ ಮುಖ್ಯ ಅಣ್ಣ ನಮಗೆ, ಎರಡೂ ಮುಖ್ಯ ಅಣ್ಣ. ನನಗೆ ಇವನು ಮುಖ್ಯ, ಧರ್ಮನೂ ಮುಖ್ಯ.
ಹಾ, ಈಗ ಈಗ ನಾನು ನಿನ್ನ ಹೆಗಲ ಮೇಲೆ ಕೈ ಹಾಕೊಂಡಿದ್ದೀನಿ, ನೀನ್ ಧರ್ಮ ನೋಡಿ ಹಾಕೊಂಡ, ಮನುಷ್ಯತ್ವದಿಂದ ಹಾಕೊಂಡ.
ಹಾಂ, ಮನುಷ್ಯತ್ವದಿಂದ ಹಾಕೊಂಡಿನ್ನು
ಸೊ ಇವಾಗ ಮನುಷ್ಯತ್ವ ಮುಖ್ಯನಾ, ಧರ್ಮ ಮುಖ್ಯನಾ?
ಎರಡೂ ಮುಖ್ಯ ಅಣ್ಣ, ಎರಡೂ ಮುಖ್ಯ.
ದ ಅಲ್ಲ, ಧರ್ಮ ನನಗೂ ಬೇಕು. ನಾನು ಹಣೆಗೆ ಬಟ್ಟಿಟ್ಕೊಂಡಿದ್ದೀನಿ ನೋಡಿ, ಇಲ್ಲಿ ಹಣೆಗೆ ನಾನು ಬಟ್ಟಿಟ್ಕೊಂಡಿದ್ದೀನಿ, ನನಗೂ ಧರ್ಮ ಬೇಕು. ಧರ್ಮ ನಾನು ನಮ್ಮ ಮನೇಲಿ ಇಟ್ಕೋತೀನಿ, ನನ್ನ ಮಕ್ಳು ಕಟ್ತೀನಿ, ನನ್ನ ಮಕ್ಳು ಒಳ್ಳೆ ಸಂಸ್ಕಾರ ಕಲಿಸ್ತೀನಿ, ನಮ್ಮ ತಂದೆ ತಾಯಿ ಒಳ್ಳೆ ಬೆಲೆ ಕೊಡ್ತೀನಿ. ಇದು ನನ್ನ ಧರ್ಮ ನಾನು ಕಲ್ಸಿರೋದು, ಅದು ನಾನು ಮಾಡ್ತೀನಿ ಮನೇಲಿ.
ಹಾಂ,
ಆದ್ರೆ ಇಲ್ಲಿ ನಾನು ಟ್ಯಾಕ್ಸ್ ಕಟ್ಟಿದ್ದೀನಿ, ನನ್ನ ಟ್ಯಾಕ್ಸ್ ದುಡ್ಡಿಗೆ ನನಗೆ ಲೆಕ್ಕ ಬೇಕು. ಬೇಕಾ ಬೇಡವಾ? ಬೇಕಾ ಬೇಡವಾ?
ಬೇಕಣ್ಣ,
ನನ್ನ ಟ್ಯಾಕ್ಸ್ ದುಡ್ಡಿಂದ ನನಗೆ ಒಳ್ಳೆ ವ್ಯವಸ್ಥೆ ಬೇಕು. ಬೇಕೋ ಬೇಡವಾ?
ಬೇಕಾ ಬೇಕಣ್ಣ, ಬೇಕು
ಬೇಕೋ ಬೇಡವಾ? ನಿನಗೆ ಬೇಕೋ ಬೇಡವಾ?
ಬೇಕು ಸರ್,
ನನ್ನ ಟ್ಯಾಕ್ಸ್ ದುಡ್ಡಿಂದ ನನಗೆ ಒಳ್ಳೆ ಶಾಲೆ ಬೇಕು. ಬೇಕೋ ಬೇಡವಾ?
ಬೇಕು ಬೇಕಾ
ಬೇಕಾ ಬೇಕಣ್ಣ, ಬೇಕಣ್ಣ, ಬೇಕು
ನನ್ನ ಟ್ಯಾಕ್ಸ್ ದುಡ್ಡಿಂದ ನನ್ಗೆ ಒಳ್ಳೆ ಆಸ್ಪತ್ರೆ ಬೇಕು. ಬೇಕೋ ಬೇಡವಾ?
ಬೇಕು.
ಬೇಕು, ಎಲ್ಲರಿಗೂ ಬೇಕಾ ಸರ್ ಅದು. ಆಸ್ಪತ್ರೆ, ರೋಡ್ ವ್ಯವಸ್ಥೆ, ನಮಗೆಲ್ಲ ಬಸ್ಸಿನ ವ್ಯವಸ್ಥೆ.
ಹಾ, ಅಲ್ವಾ? ಅದಕ್ಕೋಸ್ಕರ ತಾನೇ ನಾವು ಓಟ್ ಹಾಕೋದು.
ಹೌದು ಹೌದು, ಅದಕ್ಕೆ ಓಟ್ ಹಾಕಿ
ಹೌದು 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 ಹೌದು.
ಇವಾಗ ನೀವೇನು ಓಟ್ ಹಾಕ್ತೀರಾ
ನಮಗೆಲ್ಲ ಒಳ್ಳೇದಾಗಲಿ, ನಮ್ಮ ಜನರಿಗೆಲ್ಲ ಒಳ್ಳೇದಾಗಲಿ ಅಂತ ಓಟ್ ಹಾಕ್ತೀವಿ ಸರ್.
ಅಲ್ವಾ?
ಹಾಂ,
ಸೊ ನಾವು ಓಟ್ ಹಾಕ್ಬೇಕಾಗಿರೋದು ನಾವುಗಳು ನಮ್ಮ ಜನಕ್ಕೆ ಒಳ್ಳೇದಾಗಬೇಕು, ನಮ್ಗೆ ಒಳ್ಳೇದಾಗಬೇಕು, ನಮ್ಮ ಮಕ್ಕಳಿಗೆ ಒಳ್ಳೇದಾಗಬೇಕು, ನಮ್ಮ ಮುಂದಿನ ನಮ್ಮ ಊರಲ್ಲಿ ಪ್ರತಿಯೊಬ್ಬ ಬಡವರು ಉದ್ಧಾರ ಆಗ್ಬೇಕು ಅನ್ನೋದಕ್ಕೋಸ್ಕರ ನಾವು ಓಟ್ ಹಾಕ್ಬೇಕು, ಹೌದಲ್ವಾ?
ಹೌದು ಅಣ್ಣ, ಹೌದು ಹೌದು ಹೌದು.
ಏನ್ ಹೇಳ್ತೀರಿ?
ಅದಕ್ಕೇನ
ಸೊ ಇವಾಗ ನಾವೇನ್ ಹೇಳ್ತಾ ಇದ್ದೀವಿ, ಇವಾಗ ನಾವೇನ್ ಹೇಳ್ತಿದೀವಿ, ನಾವು ನೆಕ್ಸ್ಟು ಯು ಪಿ ಪಿ ಅಂತಿದೆ, prajakeeya ಪಕ್ಷ.
ಹಾಂ ಹಾಂ
ಈ prajakeeya ಪಕ್ಷ ನೀವೇನಾದ್ರೂ ಫಸ್ಟೇ ಹೇಳಿದ್ರಿ ಸಾರ್ ಓಟ್ ಹಾಕಿದ್ಮೇಲೆ ಎಮ್ ಎಲ್ ಎ ಆಮೇಲೆ ಎಲ್ ಸರ್ ಸಿಗ್ತಾರೆ ಅಂತ ಹೇಳಿದ್ರಿ, ಸಿಗ್ತಾರಾ?
ಹಾಂ, ಸಿಗ ಇಲ್ಲ ಇಲ್ಲ, ಸಿಗಲ್ಲ ಅಣ್ಣ.
ಏನಕ್ಕೂ ಸಿಗಲ್ಲ ಸರ್.
ಮತ್ತೆ
ಕೆಲಸ ಹೆಂಗಾಗತ್ತೆ, ಒಳ್ಳೇದ್ ಹೆಂಗಾಗತ್ತೆ?
ಆ ಇವಾಗ ಪ್ರಶ್ನೆ. ಸೊ ಪ್ರಜಾಕೀಯದಲ್ಲಿ ಏನ್ ಹೇಳ್ತಾ ಇದೀವಿ ನಾವು, ನೀವೇನಾದ್ರೂ ಓಟ್ ಹಾಕಿ ನಮ್ಮನ್ನ ಕೆಲ್ಸಕ್ಕೆ ಇಟ್ಕೊಂಡ್ರೆ, ಗೆಲ್ಸೋದು ಅಂತ ಹೇಳಲ್ಲ ನಾವು, ಕೆಲ್ಸಕ್ಕೆ ಇಟ್ಕೊಂಡ್ರೆ ನೀವು ಐದು ವರ್ಷನೂ ಬಂದು ನಿಮ್ ಮುಂದಕ್ಕೆ ನಿಮ್ಮನ್ನ ಕೇಳ್ತೀವಿ, ಏನಪ್ಪಾ ನಿಮ್ಗೆ ಸ್ಕಾಲರ್ಶಿಪ್ ಬೇಕಾ, ಶಾಲೆ ಬೇಕಾ, ಹಾಸ್ಪಿಟ್ಲ್ ಬೇಕಾ, ನಿಮ್ಮ ಬಡಜನನ್ನೆಲ್ಲ ಉದ್ಧಾರ ಮಾಡ್ಬೇಕಾ ಅಂತ ಕೇಳ್ತೀವಿ. ಅದನ್ನ ನೀವು ಯಾವ್ದು ಬೇಕಾದ್ರೂ ಮಾಡ್ಕೋಬಹುದು. ನಿಮ್ಗೆ ಈ ತರ ವ್ಯವಸ್ಥೆ ಬೇಕಾ, ಇಲ್ಲ ನನ್ನ ಜಾತಿ ನನ್ನ ಜಾತಿ ಇವನು ನನ್ನ ನಾಯಕ ಇವನು ಅನ್ನೋದು ಬೇಕಾ
ಸರ್? ಎಲ್ಲರಿಗೂ ಒಳ್ಳೇದಾಗ್ಬೇಕು ಸರ್. ಜಾತಿ ಧರ್ಮ ಎಲ್ಲ ಏನು ಮಾಡ್ತೀರಿ ಸರ್? ಎಲ್ಲರಿಗೂ ಒಳ್ಳೇದಾಗಬೇಕು.
ಅಲ್ವಾ?
ಪ್ರತಿಯೊಬ್ಬರು ಓಟ್ ಹಾಕಿರ್ತೀವಿ, ಅಲ್ಲೇ ಬಡವರು ಹಾಕಿರ್ತಾರೆ, ಸಾಹುಕಾರರು ಹಾಕಿರ್ತಾರೆ ಸರ್.
ಹೌದು,
ಎಲ್ಲರಿಗೂ ಒಳ್ಳೇದಾಗಬೇಕು, ಎಲ್ಲರೂ ಚೆನ್ನಾಗಿರ್ಬೇಕು ಸರ್. ಅದೇ ನಮ್ದು ಅಷ್ಟೇ. ಮತ್ತು
ಖಂಡಿತ.
ಹಣ ಇಸ್ಕೊಂಡು ಓಟ್ ಹಾಕ್ಬಾರ್ದಲ್ವಾ?
ಹಾಂ, ಅದೆಲ್ಲ ಹಂಗೆ ಸರ್.
ಹಣ ಇಸ್ಕೊಂಡು ಓಟ್ ಹಾಕ್ಬಾರ್ದು.
ಸೊ ಇವಾಗ ಫೈನಲ್ ಆಗಿ ಒಂದ್ ಮಾತು ಹೇಳಿ ಮುಗಿಸ್ತೀನಿ. ಏನು, ಪ್ರಜಾಕೀಯ ಪಕ್ಷ ಅಂತ ಒಂದ್ ಮಾತ್ ಒಂದು ಪಕ್ಷ ಇದೆ, ಉಪೇಂದ್ರ ಅವ್ರು ಸ್ಥಾಪನೆ ಮಾಡಿದ್ದಾರೆ, ಯು ಪಿ ಪಿ ಅಂತ.
ನಾವು ಉಪೇಂದ್ರ Fan sir.
ಅಲ್ಲ, ಯು ಪಿ ಪಿ ಅಂತ ಮಾಡಿದ್ದಾರೆ. ಅವ್ರನ್ನ ಕೆಲ್ಸಕ್ಕೆ ಇಟ್ಕೊಂಡು ನಿಮ್ಗೆ ಹೆಂಗ್ ಬೇಕೋ ಹಂಗೆ ಎಮ್ ಎಲ್ ಎನ ಕೆಲಸ ಮಾಡಿಸ್ಕೊಳ್ಳೋ ಥರ, ಬನ್ನಿ ಯಜಮಾನ್ರೆ ಮುಂದೆ ಬನ್ನಿ, ಕೆಲಸ ಮಾಡಿಸ್ಕೊಳ್ಳೋ ಥರ ಕೆಲ್ಸಗಾರರು ಸಿಗ್ತಾರೆ. ನಿಮ್ಗೆ ಕೆಲ್ಸಗಾರರು ಬೇಕಾ? ಯು ಪಿ ಪಿ ಪ್ರಜಾಕೀಯ ಪಕ್ಷ ಇದೆ.
ಹೌದು ಸರ್, ಓಕೆ ಸರ್,
ಅಲ್ಲ, ನೀವು ಇಟ್ಕೋತೀರಾ ಕೆಲ್ಸಗಾರನ್ನ, ಕೆಲಸ ಮಾಡಿಸ್ಕೋತೀರಾ?
ಇಟ್ಕೊತೀವಿ ಸರ್, ಮಾಡಿಸ್ಕೋತೀವಿ ಸರ್. ಯಾಕಂದ್ರೆ ನಾವು ಸ್ಟೂಡೆಂಟ್ ಸರ್.
ಅಲ್ಲ, ಇವರು ತಿರ್ಗಾ ಐದು ವರ್ಷನೂ ನಿಮ್ ಕೈಗೆ ಸಿಗ್ತಾರೆ.
ನಮ್ಮ ಇರಲಿ ಸರ್.
ಅಲ್ಲ, ಇರ್ಲಿಲ್ಲ, ಅವಾಗ ನೀವು ಅವಾಗ ನೀವು ಕೆಲಸ ಮಾಡಿಸ್ಕೋ.
ಹಂಗಾದ್ರೆ ಹಂಗೆ ಹಂಗಾದ್ರೆ ನಮ್ಮ ಹಂಗಾದ್ರೆ ನಮ್ಗೆ ಇನ್ನೂ ಸ್ವಲ್ಪ ಚಲೋನ ಆಗತ್ತೆ ಸರ್. ನಮ್ದು ಏನೇ ಪ್ರಾಬ್ಲಮ್ ಇದ್ದರೂ ಹೇಳ್ಕೋವಷ್ಟು, ಓ ನಮ್ಗೆ ಈ ಥರ ಆಗಿದೆ,
ಹಾ ಸರಿ, ಹಂಗಾದ್ರೆ ಒಂದು ಆ್ಯಪ್ ಇದೆ, ಪ್ರಜಾಕೀಯ ಆ್ಯಪ್ ಇದೆ, ಒಂದು ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಅಲ್ಲಿ ನೀವಾದ್ರೂ ನಿಂತ್ಕೋಬೋದು, ಅಥವಾ ನಿಂತಿರೋರಿಗೆ ಓಟ್ ಹಾಕ್ಬಿಟ್ಟು ಕೆಲ್ಸಕ್ಕೆ ಇಟ್ಕೋಬೇಕು. ಐದು ವರ್ಷನೂ ಅವ್ರ ಹತ್ರ ನೀವು ಕೆಲಸ ಮಾಡಿಸ್ಕೋಬೇಕು. ಮಾಡಿಸ್ಕೋತೀರಾ?
ಮಾಡಿಸ್ಕೋತೀವಿ ಸರ್. ಆಯ್ತು,
ಸೊ ಇದು ನಿಮ್ಗೆ ಇಷ್ಟ ಆಯ್ತಾ ಹೇಗೆ?
ಇಷ್ಟ ಆಗಿದೆ ಸರ್, ಮಾಡಿಸ್ಕೋತೀವಿ ಸರ್,
ಮಾಡಿಸ್ಕೋತೀರಿ? ಬೇರೆ ಥರ ಎಮ್ ಎಲ್ ಎಗಳ ಥರ ಬಿಡಬಾರ್ದು, ಇವ್ರನ್ನ ಕರೆದ್ಬಿಟ್ಟು ಕೆಲ್ಸ ಕೆಲಸ ಮಾಡಿಸ್ಕೋಬೇಕು.
ಮಾಡಿಸ್ಕೋತೀವಿ ಸರ್, ಮಾಡಿಸ್ಕೋತೀವಿ.
ಮಾಡಿಸ್ಕೋತೀರಿ? ಏನ್ ನಿಮ್ಮ ಹೆಸರು?
ಅಪ್ಪು ಅಂತ ಸರ್.
ಅಪ್ಪು. ನೋಡಪ್ಪ, ನಮ್ಮ ಅಪ್ಪು ಅಭಿಮಾನಿ ಅಪ್ಪು ಅಂತ ನೋಡಿ, ಅವರು ಖಂಡಿತ ನಮ್ಮ ಜಾತಿ ಧರ್ಮ ಅದು ಇದು ಅಂತ ಹೇಳಿದ್ರೆ ಇಲ್ಲ, ನಮ್ಗೆ ವ್ಯವಸ್ಥೆನೇ ಬೇಕು, ನಮ್ಮ ತೆರಿಗೆ ಹಣಕ್ಕೆ ಲೆಕ್ಕ ಬೇಕು ಅಂತ ಹೇಳ್ಬಿಟ್ಟು ಹೇಳಿದ್ರು ನಮ್ಮ ಈ ಮಿನಿ ಅಪ್ಪು. ಸೊ ಇಷ್ಟು ಹೇಳ್ತಾ ನಮಸ್ಕಾರ, ಜೈ ಪ್ರಜಾಕೀಯ, ಜೈ ಕರ್ನಾಟಕ.